ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕಾಂಗ್ರೆಸ್ನ ವಿರುದ್ಧ ಸ್ಫೋಟಕವಾದಂತಹ ಹಗರಣ, ಹನ್ನೊಂದು ಲಕ್ಷ ಕೋಟಿಯ ಹಗರಣದ ಬಿಗ್ ಬಾಂಬ್ ಏನಿದು? ಹಾಗಾದ್ರೆ ಈಗ Modi ಟೀಮ್ ಮುಗಿಬೀಳ್ತಿರೋದು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ. ಲೆಕ್ಕ ಇಟ್ಟ Modi ಪಡೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, Modi ಮಾಡಿದ್ದು ಮಹಾದ್ರೋಹ, ಮಹಾ ಅಕ್ರಮ, ಮಹಾ ವಂಚನೆ ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ ಒಂದು ಅಸ್ತ್ರ ಎತ್ಕೊಳ್ತಿದೆ ಈಗ. ಆದರೆ ಈ ಹೊತ್ತಲ್ಲಿ ಯಾವ ದಾಖಲೆ ಬಿಡ್ತಾ ಇದೆ Modi ಟೀಮ್? ಅದರಲ್ಲೂ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಬಿಡ್ತಾ ಇರೋದೇನು? ಏನಿದು ಹನ್ನೊಂದು ಲಕ್ಷ ಕೋಟಿಯ ಮಹಾ ಹಗರಣ, ಬೆಚ್ಚಿ ಬೀಳಿಸುವಂಥ ಅಂಕಿಅಂಶಗಳು ಎಲ್ಲವನ್ನ ನೋಡ್ತಾ ಹೋಗೋಣ. ಎಸ್ ವೀಕ್ಷಕರೇ, ಕಾಂಗ್ರೆಸ್ ಏನು ಮಾಡಿದೆ ಅಂದರೆ ಈಗ ಜಿ ರಾಮ್ ಜಿ ಕಾಯ್ದೆಯನ್ನ ವಿರೋಧಿಸಿ, ಅಂದರೆ ಅದನ್ನ ತರಬಾರ್ದು, ಮನ್ರೇಗಾನೇ ಉಳಿಬೇಕು, ರಾಜ್ಯ ಸರ್ಕಾರಕ್ಕೆ ಹೊರೆ ಆಗತ್ತೆ, ಅದರ ಜೊತೆಗೆ ಗಾಂಧೀಜಿಗೆ ಅವಮಾನ ಆಯಿತು ಅನ್ನೋ ರೀತಿಯಲ್ಲೆಲ್ಲ ವಿಧಾನಮಂಡಲ ಅಧಿವೇಶನನೇ ಕರೆಯೋಕೆಲ್ಲ ಕರ್ನಾಟಕದಲ್ಲಿ ತಯಾರಿ ಆಗ್ತಿದೆ. ಇದರ ವಿರುದ್ಧ ನಿರ್ಧಾರವನ್ನ ಕೈಗೊಳ್ಳೋದು, ದೇಶವ್ಯಾಪಿ ಇದನ್ನ ಕಾಂಗ್ರೆಸ್ ಖಂಡಿಸೋದಿಕ್ಕೆ ಭರ್ಜರಿ ತಯಾರಿ ಆಗಿದೆಯಲ್ಲ. ಈ ಹೊತ್ತಲ್ಲಿ BJP ಹೇಳ್ತಾ ಇರೋದು ನೋಡಿ, Mnarega ಯೋಜನೆಯಲ್ಲಿ ಹನ್ನೊಂದು ಲಕ್ಷ ಕೋಟಿ ಮೊತ್ತದ ಭ್ರಷ್ಟಾಚಾರವನ್ನು ಕಾಂಗ್ರೆಸ್ ಮಾಡಿದೆ. ಒಂದೆರಡಲ್ಲ, ಹನ್ನೊಂದು ಲಕ್ಷ ಕೋಟಿ ಭ್ರಷ್ಟಾಚಾರ ಮಾಡಿದೆ ಅನ್ನೋದಕ್ಕೆ ಸಾಕ್ಷಿಯನ್ನ ಇಡ್ತೀವಿ ನಾವು ಅಂತ BJP ಹೇಳ್ತಾ ಇರೋದು. ಇಂತಹ ವ್ಯಾಪಕ ಅಕ್ರಮ ಭ್ರಷ್ಟಾಚಾರ ತಡೆಯೋದಕ್ಕೆ ಅಂತಾನೆ ಈಗ ಜಿ ರಾಮ್ಜಿ ಕಾಯ್ದೆಯನ್ನ ಜಾರಿಗೆ ತಂದಿರೋದು. ಕಾಂಗ್ರೆಸ್ಗೆ ಇದೇ ದೊಡ್ಡ ಸಮಸ್ಯೆ ಪಾಪ, ಇಷ್ಟು ದುಡ್ಡನ್ನು ಹೊಡೆಯಲಾಗಿತ್ತು, ಇದೇ ದೊಡ್ಡ ಸಮಸ್ಯೆ ಈಗ ಅಂತ ಹೇಳ್ತಿದ್ದಾರೆ. ಯಾಕೆ BJP ವಿರುದ್ಧ ಕಾಂಗ್ರೆಸ್ ಇಷ್ಟು ದೊಡ್ಡ ಸಂಘಟಿತ ಹೋರಾಟಕ್ಕೆ ಮುಂದಾಗಿದೆ ಅಂದ್ರೆ ಹನ್ನೊಂದು ಲಕ್ಷ ಕೋಟಿ ಹೊಡೆದಿದ್ರು ಇನ್ನದಾಗಲ್ಲ ಅಂತ ಈಗ ಮುಗಿಬಿದ್ದಿದ್ದಾರೆ ನೋಡಿ. ಕೇಂದ್ರ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ Pralhad joshi, BJP ಯ ನಾಯಕರು, Modi ಸಂಪುಟದ ಸಚಿವರು ಈಗ ಲೆಕ್ಕ ಇಟ್ಟು ಮುಗಿಬೀಳ್ತಾ ಇದ್ದಾರೆ. VB G RAM G ಕಾಯ್ದೆಯಲ್ಲಿ ಎ ಐ ತಂತ್ರಜ್ಞಾನ, ಜಿ ಪಿ ಎಸ್ ಟ್ರ್ಯಾಕಿಂಗ್ ಅನ್ನು ಅಳವಡಿಸ್ತಾರೆ. ಇದು ಟೆಕ್ನಾಲಜಿ ಬೇಸ್ಡ್ ಆಗಿದೆ, ತಂತ್ರಜ್ಞಾನ ಡ್ರಿವನ್ ಆಗಿದೆ. ಹಾಗಾಗಿ ಇಲ್ಲಿ ಪ್ರತಿಯೊಂದು ಅಧಿಕೃತ ಲೆಕ್ಕ ಯಾರಿಗಾದ್ರೂ ಸಿಕ್ಬಿಡುತ್ತೆ, ಮೋಸ ಆಗೋದಕ್ಕೆ ಅವಕಾಶ ಇರಲ್ಲ, ಪಾರದರ್ಶಕವಾಗಿರುತ್ತೆ. ಕೆಲಸದ ಗುಣಮಟ್ಟವನ್ನು ಪರೀಕ್ಷೆ ಮಾಡಲಾಗುತ್ತೆ. ಅಂದ್ರೆ ಕೂಲಿ ಮಾಡಿದವ್ರಿಗೂ ಅನ್ಯಾಯ ಆಗಬಾರ್ದು, ಕೆಲಸನೂ ಗುಣಮಟ್ಟದ್ದಾಗಿರ್ಬೇಕು, ಎರಡನ್ನೂ ಕೂಡ ಖಚಿತಪಡಿಸತ್ತೆ. ಮನ್ರೇಗಾದಲ್ಲಿ ಹಣ ಪಡಿತಾ ಇದ್ದ ಕಾಂಗ್ರೆಸ್ನ ಮಧ್ಯವರ್ತಿಗಳು, BJP ಹೇಳ್ತಿರೋದು ಪಾಪ ಕಾಂಗ್ರೆಸ್ಸು ಮಧ್ಯವರ್ತಿಗಳನ್ನ ಇಟ್ಟುಕೊಂಡು ಈ ಮನರೇಗಾದಲ್ಲಿ ಹಣ ನುಂಗೋಗಕ್ಕೆ ಅವಕಾಶ ಮಾಡಿಕೊಡ್ತಿತ್ತು, ಈಗ ಅದಕ್ಕೆ ಅವ್ರಿಗೆ ಅಷ್ಟು ದೊಡ್ಡ ಟೆನ್ಷನ್ ಆಗಿಬಿಟ್ಟಿದೆ, ಅದಕ್ಕೆ ವಿರೋಧಿಸ್ತಿದ್ದಾರೆ. ಹೊಡೆದಿದ್ದು ಈ ರೀತಿ ಮಧ್ಯದಲ್ಲಿ ಕಾಂಗ್ರೆಸ್ ಹೋಗಿ ಮನರೇಗಾ ಯೋಜನೆಯಲ್ಲಿ ಒಂದೆರಡಲ್ಲ ಗಾಂಧೀಜಿ ಹೆಸರಲ್ಲಿ ಅಂತ ಅವರು ಅಟ್ಯಾಕ್ ಮಾಡ್ತಿರೋದು ಹನ್ನೊಂದು ಲಕ್ಷ ಕೋಟಿ ಅಂತ. ಮನರೇಗಾದಲ್ಲಿ ಕಾಂಗ್ರೆಸ್ ಅವಧಿಯಲ್ಲಿ ಇಷ್ಟು ದೊಡ್ಡ ಮೊತ್ತದ ಭ್ರಷ್ಟಾಚಾರ ನಡೆದಿದೆ, ಅಕ್ರಮ ಗುಳುಂ ಸ್ವಾಹ ಮಾಡಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಸಿ ಎ ಜಿ ಪ್ರಕಾರವೇ ದೇಶದಲ್ಲಿ ನಾಲ್ಕು ಪಾಯಿಂಟ್ ಮೂರು ಮೂರು ಲಕ್ಷ ನಕಲಿ ಜಾಬ್ ಕಾರ್ಡ್ಗಳಿದ್ದವು. ಎರಡ್ ಸಾವಿರದ ಹದಿಮೂರರ ಸಿ ಎ ಜಿ ರಿಪೋರ್ಟ್ ಅನ್ನು ಆಧಾರವಾಗಿ ಇಟ್ಕೊಂಡು ಹೇಳ್ತಾರೆ ಹೇಗೆ ನಕಲಿ ಕಾರ್ಡ್ಗಳನ್ನು ಮಾಡಿಕೊಂಡು ದುಡ್ಡು ಹೊಡಿತಾ ಇದ್ರು ಕಾಂಗ್ರೆಸ್ ಏಜೆಂಟ್ಗಳು ಅಂತ. ನಕಲಿ ಜಾಬ್ ಕಾರ್ಡ್ಗಳಿದ್ವು, ಮೊದಲು ಜೆ ಸಿ ಬಿಯಿಂದ ಕೆಲಸ ಮಾಡಿಸ್ತಾ ಇದ್ರು. ಈಗ ಈ ಎಲ್ಲ ಅಕ್ರಮ ಲೋಪಗಳಿಗೂ ತೆರೆ ಎಳೆಯೋದಕ್ಕಂತಾನೆ ರಾಮ್ಜಿ ಕಾಯ್ದೆಯನ್ನು ತಂದಿದ್ದೀವಿ ಅಂತ ಹೇಳ್ತಿದ್ದಾರೆ. ಕಾಯ್ದೆಯಲ್ಲಿ ಕೂಲಿಕಾರರಿಗೆ ಅರವತ್ತು ದಿನಗಳ ಬಿಡುವು ಕೊಟ್ಟಿದ್ದಕ್ಕೀಗ ಕಾಂಗ್ರೆಸ್ಸಿಗರು ಸಿಕ್ಕಾಪಟ್ಟೆ ಮುಗಿಬೀಳ್ತಿದ್ದಾರೆ, ಕೃಷಿ ಮೇಲೆ ದುಷ್ಪರಿಣಾಮ ಅಂತ. ಹಾಗಾದ್ರೆ ಇವ್ರ ಕಾಲದಲ್ಲಿ ಮುನ್ನೂರ ಅರವತ್ತೈದಕ್ಕೆ ಮುನ್ನೂರ ಅರವತ್ತೈದು ದಿನಾನೂ ಕೆಲಸ ಕೊಟ್ಟಿದ್ದನ್ನು ತೋರಿಸ್ಲಿ ಮೊದಲು ಅಂತ ಹೇಳ್ತಾ ಇರೋದು. ಕಾಂಗ್ರೆಸ್ ಕಾಲದಲ್ಲಿ ಮನರೇಗಾದಲ್ಲಿ ಡಿಜಿಟಲ್ ಪೇಮೆಂಟ್ ಅನ್ನೇ ಮಾಡ್ತಿರ್ಲಿಲ್ಲ, ಸೊ ಇದಕ್ಕಿಂತ ಒಂದು ಅಕ್ರಮಕ್ಕೆ ದಾರಿ ಬೇಕಾ ಅಂತ ಕೇಳ್ತಿರೋದು ಅವ್ರು. ರಾಜ್ಯದಲ್ಲಿ ಏನಾಗಿದೆ, ಕರ್ನಾಟಕದಲ್ಲಿ ಏನೋ ಎಕ್ಸಾಂಪಲ್ ಕೊಡ್ತಾ ಹೋಗ್ತಾರೆ. ಮನರೇಗಾದಲ್ಲಿ ರಾಜ್ಯಕ್ಕೆ ಕಳೆದ ಹತ್ತು ವರ್ಷಗಳಲ್ಲಿ ಎಂಟು ಪಾಯಿಂಟ್ ಐದು ಮೂರು ಲಕ್ಷ ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಾಲದಲ್ಲಿ, ಕಾಂಗ್ರೆಸ್ ಸರ್ಕಾರ ಇರೋ ಕಾಲದಲ್ಲಿ ರಾಜ್ಯದಲ್ಲಿ ಮನರೇಗಾ ಅತಿ ಹೆಚ್ಚು ಭ್ರಷ್ಟಾಚಾರ ಆಗಿದೆ. ಎಂಬತ್ತು ವರ್ಷದ ವ್ಯಕ್ತಿಯನ್ನೂ ಕೂಡ ಕೂಲಿ ಅಂತ ತೋರಿಸಿದ್ದಾರೆ ಇವ್ರ ಲೆಕ್ಕ. ಆ ರೀತಿ ಹಣ ಹೊಡೆದಿದೆ ಕಾಂಗ್ರೆಸ್ಸು ಬಡವರಿಗಿರೋ ಯೋಜನೆಯಲ್ಲಿ. ಇವ್ರಿಗೆ ಈ ಯೋಜನೆ ಬಗ್ಗೆ ಮಾತಾಡೋದಕ್ಕೆ, ಗಾಂಧೀಜಿ ಬಗ್ಗೆ ಮಾತಾಡೋಕೆ ಯೋಗ್ಯತೆ ಇಲ್ಲ ಅಂತ ಮುಗಿಬಿದ್ದಿರೋದು.
ಎರಡನೇದ್ದು, ಜನರಿಗೆ ಅವರ ಕೆಲಸವನ್ನು ಕೊಡುವುದರ ಜೊತೆಗೆ providing them job, along with providing them job, ಇವತ್ತು ಎರಡು ಸಾವಿರದ ನಲವತ್ತೇಳಕ್ಕೆ ಏನು ವಿಕಸಿತ ಭಾರತ ಇದೆ, ವಿಕಸಿತ ಗ್ರಾಮನೂ ಆಗಬೇಕು. ಆ ಹಿನ್ನೆಲೆಯೊಳಗೆ ಡ್ಯೂರೇಬಲ್ ಅಸೆಟ್ಗಳು ಕ್ರಿಯೇಟ್ ಆಗಬೇಕು. ಯಾವುದು ಜನರಿಗೆ ಅನುಕೂಲತೆಗಳಿದೆ ಅವುಗಳನ್ನು ಮಾಡಬೇಕು. ಮತ್ತು ಒಂದು ಗ್ರಾಮದ ಒಟ್ಟಾರೆ ಇನ್ಫ್ರಾಸ್ಟ್ರಕ್ಚರ್ ಅದು ವೃದ್ಧಿಯಾಗಿ ಜನರಿಗೆ ಅನುಕೂಲ ಆಗಬೇಕು. ಆ ಕಾರಣದಿಂದ ಇದು ಬದಲಾವಣೆ ಆಗಿದೆ. ಮೊದಲಿಂದ ಏನಿತ್ತು, ಸ್ಥಳೀಯ ಅವಶ್ಯಕತೆ ಇದೆಯೇ ಇಲ್ಲೋ ಒಂದು ಕೆಲಸ ಮಾಡಬೇಕು. ಯು ಪಿ ಎ ಕಾಲದೊಳಗೆ ಇದಕ್ಕೆ ಒಂದೂವರೆ ಲಕ್ಷ ಕೋಟಿ ಖರ್ಚು ಮಾಡಿದ್ರೆ, Modi ಕಾಲದಾಗ ಎಂಟೂವರೆ ಲಕ್ಷ ಕೋಟಿ ಖರ್ಚು ಮಾಡಿದ್ದೀವಿ ನಾವು. ಟೋಟಲಿ ಒಂದು ಹತ್ತು ಕೋಟಿ ಹತ್ತು ಲಕ್ಷ ಕೋಟಿ ಖರ್ಚು ಮಾಡಿದ್ದು. ಎಲ್ಲಾದರೂ ಇನ್ಫ್ರಾಸ್ಟ್ರಕ್ಚರ್ ಆಗ್ಬೇಕಲ್ಲ, ಎಲ್ಲರೇ ಕಾಣುವಂಥ ಕೆಲಸಗಳು ಸಿಗ್ಬೇಕಲ್ಲ.
ಇದರಲ್ಲಿಯೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಸೋರಿಕೆ ಆಗ್ತಾ ಇತ್ತು. ಇವರು ಕಾಂಟ್ರಾಕ್ಟರ್ಗಳ ಮೂಲಕ ಮಾಡಿಸಿ ಜಾಬ್ ಕಾರ್ಡ್ಗಳನ್ನು ಇಟ್ಟುಕೊಂಡು ಜಾಬ್ ಕಾರ್ಡ್ಗಳನ್ನು ಬೇರೆ ಅದು ಬೋಗ ಜಾಬ್ ಕಾರ್ಡ್ ಕ್ರಿಯೇಟ್ ಮಾಡಿ ಕ್ರಿಯೇಟ್ ಮಾಡಿ ಡೆಬಿಟ್ ಕಾರ್ಡ್ ಇಟ್ಟುಕೊಂಡು ಡ್ರಾ ಮಾಡ್ತಾ ಇದ್ರು. ಇದು ಸತ್ಯ ಹೌದು ಅಲ್ಲೋ? ಎರಡನೇದ್ದು, ಸಿ ಎ ಜಿ ವರದಿ ಪ್ರಕಾರವೇ ಎರಡು ಸಾವಿರದ ಹದಿಮೂರು ಕಾಂಗ್ರೆಸ್ ಕಾಲದಲ್ಲಿಯೇ ನಾಲ್ಕೂವರೆ ಲಕ್ಷಕ್ಕೂ ಹೆಚ್ಚು ನಕಲಿ ಜಾಬ್ ಕಾರ್ಡ್ ಇದೆ ಅಂತ ಹೇಳಿದ್ರು. ಮತ್ತು ರಾಜೀವ್ ಗಾಂಧಿ ಏನು ಹೇಳಿದ್ದಾರಲ್ಲ, ರಾಜೀವ್ ಗಾಂಧಿಯ ಅಧಿಕೃತ ಸ್ಟೇಟ್ಮೆಂಟ್, ನಾನು ಡೆಲ್ಲಿಯಿಂದ ನೂರು ರೂಪಾಯಿ ಹಾಕಿದರೆ ಅದು ಹಳ್ಳಿಗೆ ಹೋಗುವವರಿಗೆ ಹದಿನೈದು ರೂಪಾಯಿ ಆಗ್ತದೆ ಅಂತ. ಅದನ್ನು ನಿಲ್ಲಿಸಬೇಕು ಅನ್ನುವಂಥದ್ದಕ್ಕೆ ಕಳೆದ ಹತ್ತು ವರ್ಷದಿಂದ ಹಲವಾರು ಪ್ರಯತ್ನಗಳಾಗಿದ್ದಾವೆ. ಇದು ಆ ಪ್ರಯೋಗದಲ್ಲಿ ಒಂದು. ಕಾಂಗ್ರೆಸ್ ಪಾರ್ಟಿಗೆ ಇದು ಬೇಡವಾಗಿದೆ. ತನ್ನ ಮಧ್ಯವರ್ತಿಗಳೇನಿದ್ದಾರ ಆ ಮಧ್ಯವರ್ತಿಗಳಿಗೆ, ವಿಶೇಷವಾಗಿ ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ತನ್ನ ಮಧ್ಯವರ್ತಿಗಳ ಜೇಬನ್ನು ತುಂಬುವಂಥ ಕೆಲಸವನ್ನ ಮಾಡಬೇಕಾಗಿದೆ. ಮತ್ತು ಸುಳ್ಳು ಏನು ಹೇಳ್ತಾ ಇದ್ದಾರೆ, ಗ್ರಾಮೀಣ ಜನರ ಉದ್ಯೋಗದ ಹಕ್ಕನ್ನು ಕಸಿದುಕೊಳ್ತಾ ಇದೆ ಅಂತ. ನೂರಿಪ್ಪತ್ತೈದು ದಿವಸ ಉದ್ಯೋಗದ ಹಕ್ಕು ಇದ್ದೇ ಇದೆ. ನಾನು ಕೇಳುವಂತಹ ಪ್ರಶ್ನೆ, ಇದು ಸೆಂಟ್ರಲ್ದೊಂದು ಸ್ಕೀಮು, ಬೇಕಾದವ್ರು ಮಾಡ್ಬೋದು, ಬೇಡದವ್ರು ಬಿಡ್ಬೋದು ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ. ನಾನು ಕೇಳೋದು, ಸೆಂಟ್ರಲ್ ಸ್ಕೀಮ್ ಮಾಡಲಿಕ್ಕೆ ಕಾನೂನು ಬೇಕಾಗಿಲ್ಲ. It is a law enacted by the parliament. ಇಷ್ಟು ಬುದ್ಧಿ ಬೇಡವ ಇವರಿಗೆ? ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಮತ್ತು ಈಗ ಮುನ್ನೂರ ಎಪ್ಪತ್ತು ರೂಪಾಯಿ ಆಗಿದೆ, ಕೂಲಿ ಸಹಿತ ನಾವು ಜಾಸ್ತಿ ಮಾಡಿದ್ದೇವೆ. ಮತ್ತು ಹೇಳಲಿಕ್ಕೆ ಡಿಮಾಂಡ್ ಡ್ರಿವನ್ ಇತ್ತು, ಆಕ್ಚುಯಲ್ ಡಿಮಾಂಡ್ ಡ್ರಿವನ್ ಇತ್ತ ಇದು. ಇವರು ಟಾರ್ಗೆಟ್ ಫಿಕ್ಸ್ ಮಾಡ್ತಾ ಇದ್ರು, ಕಾಂಟ್ರಾಕ್ಟರ್ ದುಡ್ಡು ಕೊಡ್ತಾ ಇದ್ರು, ಭ್ರಷ್ಟಾಚಾರ ಮಾಡ್ತಾ ಇದ್ರು. ಈಗ ಇದರಲ್ಲಿ ಈ ಸುಧಾರಿತ ಯೋಜನೆಯಲ್ಲಿ ವಿಕಸಿತ ಗ್ರಾಮ ಪಂಚಾಯಿತಿ ಯೋಜನೆ ತಯಾರಿಸಿ ಈ ಸದರಿ ಕಾಮಗಾರಿಗಳನ್ನ ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ಒಗ್ಗೂಡಿಸ್ತಾರೆ. ಇದನ್ನ ಸಿಲೆಕ್ಟ್ ಯಾರು ಮಾಡ್ತಾರ? ಗ್ರಾಮ ಪಂಚಾಯಿತಿಯವರು ಮಾಡ್ತಾರ. ಅದನ್ನು ಒಗ್ಗೂಡಿಸಿ ಆ ಒಗ್ಗೂಡಿಸಿದ ಎಲ್ಲ ಇವನ್ನುಗಳನ್ನು ನ್ಯಾಷನಲ್ ರೂರಲ್ ರೂರಲ್ ಇನ್ಫ್ರಾಸ್ಟ್ರಕ್ಚರ್ ಸ್ಟ್ಯಾಕ್ದಲ್ಲಿ ಸೇರಿಸೋದ್ರಿಂದ ಕಾಮಗಾರಿಗಳು ಡೂಪ್ಲಿಕೇಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ಕಾಮಗಾರಿ ನರೇಗಾದಲ್ಲೇ ಆಯ್ತು, ಅದೇ ಕಾಮಗಾರಿ ಇನ್ನೊಂದಾಯ್ತು, ಇದೆಲ್ಲ ಆಗಕ್ಕೆ ಸಾಧ್ಯ ಇಲ್ಲ. Congress party doesn't want this. Congress ಪಾರ್ಟಿಗೆ ಬೇಕಾಗಿರೋದು ಏನಂದ್ರೆ ಇದು ಹಿಂಗೆ ನಡೀತಾ ಇರಬೇಕು. ಈಗ ಅದು ಜಿ ಪಿ ಎಸ್ ಮೂಲಕ ಪ್ರತಿಯೊಂದು ಕೆಲಸವನ್ನ ಅಲ್ಲಿಂದನೇ ಕೂತು ಮಾನಿಟರ್ ಮಾಡ್ತಾರೆ. ಸಂಬಂಧಿಸಿದ ಅಧಿಕಾರಿ ಮಾನಿಟರ್ ಮಾಡ್ಬೇಕಾದ್ರೆ ತಪ್ಪು ಅವ ಲಯಬಲ್ ಆಗ್ತಾನೆ. ಹಾಗಾಗಿ ನಾ ಈಗ according to the S B I recent ವರದಿಯ ಪ್ರಕಾರವಾಗಿ ಆನ್ ಆ್ಯಂಡ್ ಎವರೇಜ್ ರಾಜ್ಯಗಳಿಗೆ ಈಗಿರೋದಕ್ಕಿಂತ ಭಾರತ್ ಸರ್ಕಾರದಿಂದ ಹದಿನೇಳು ಸಾವಿರ ಕೋಟಿ ರೂಪಾಯಿ, ಎಸ್ ಬಿ ಐದು ವರದಿ ಇದು, ಇಂಡಿಪೆಂಡೆಂಟ್ ವರದಿ, ಎಸ್ ಬಿ ಐ ವರದಿ ಪ್ರಕಾರ ಎಲ್ಲ ರಾಜ್ಯಗಳಿಗೆ ಹಿಂದಿದ್ದದಕ್ಕಿಂತ ಹದಿನೇಳು ಸಾವಿರ ಕೋಟಿ ರೂಪಾಯಿ ನಾವು ಜಾಸ್ತಿ ಕೊಡ್ತಾ ಇದ್ದೀವಿ, ಸೆವೆಂಟೀನ್ ಥೌಸಂಡ್ ಕ್ರೋರ್ಸ್. ಮತ್ತು ಇನ್ನೊಂದು ಎರಡು ಸಾವಿರದ ಇಪ್ಪತ್ತೈದರದೇ ಒಂದು ಉದಾಹರಣೆ ಹೇಳ್ತೇನೆ. ಹಾಗಾಗಿ ಇವತ್ತು ದೇಶದಲ್ಲಿ ಸುಮಾರು I M F, NITI Aayog ಇದರ ಎಲ್ಲ ವರದಿಯ ಪ್ರಕಾರವಾಗಿ ಮಲ್ಟಿ ಡೈಮೆನ್ಷನಲ್ ಪಾವರ್ಟಿಯಿಂದ ಇಪ್ಪತ್ತೈದು ಕೋಟಿ ಜನಕ್ಕಿಂತ ಹೆಚ್ಚು ಜನ ಹೊರಗಡೆ ಬಂದಿದ್ದಾರೆ. ಈ ಹಿನ್ನೆಲೆಯೊಳಗ ಇವತ್ತು ನಾವು ಗ್ರಾಮಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಜಾಸ್ತಿ ಮಾಡಬೇಕು, ಪ್ರತಿಯೊಂದು ದುಡ್ಡು ಡ್ಯೂರೇಬಲ್ ಅಸೆಟ್ದಲ್ಲಿ ಉಪಯೋಗ ಆಗಬೇಕು. ಆ ಕಾರಣಕ್ಕಾಗಿ ಮಾಡಿರುವಂಥದ್ದು. ಮತ್ತು ಯಾವುದೇ ಕಾರಣಕ್ಕೆ ಈ ಗ್ಯಾರಂಟಿ ಯೋಜನೆ ಏನಿದೆ, ವಿಕಸಿತ್ ಭಾರತ್ ಗ್ಯಾರಂಟಿ ಯೋಜನೆ ಇದೆ, ಗ್ಯಾರಂಟಿ ಯೋಜನೆ, ರೂ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಯೋಜನೆ, ಇದರಲ್ಲಿ ಇದು ಕಾಂಗ್ರೆಸ್ ಪಾರ್ಟಿಯವರು ಹೇಳ್ತಾ ಇರುವಂತಹ ಸುಳ್ಳು ಸುದ್ದಿಯನ್ನು ನಂಬಬಾರದು. ಇದು ಕಂಟಿನ್ಯೂ ಆಗುತ್ತೆ, ಎಲ್ಲರಿಗೂ ಕೆಲಸ ಸಿಗ್ತದೆ. ನೂರ ಇಪ್ಪತ್ತೈದು ದಿವಸ ನಾವು ಮ್ಯಾಕ್ಸಿಮಮ್ ಪ್ರಾವಿಷನ್ ಮಾಡಿಟ್ಟಿದ್ದೀವಿ. ಯಾವ ಕಾಲದಲ್ಲಿಯೂ ಕಾಂಗ್ರೆಸ್ ಪಾರ್ಟಿಯ ಕಾಲದಲ್ಲಿ ಈ ರೀತಿಯ ಮಾಡಿದ್ರಿಂದ ಐವತ್ತು ನಲವತ್ತು ಐವತ್ತು ದಿವಸ ದಾಟಿಲ್ಲ ಅದು. ಹಾಗಾಗಿ ನಾವು ಒಂದು ದೊಡ್ಡ ಮಟ್ಟದ ಇನ್ಫ್ರಾಸ್ಟ್ರಕ್ಚರ್ನ ಯಾವ ರೀತಿ ದೊಡ್ಡ ದೊಡ್ಡ ಸಿಟಿಯಲ್ಲಿ ಆಗ್ತವೆ ಆ ರೀತಿ ಅವಶ್ಯ ಇರುವಂಥ ಇನ್ಫ್ರಾಸ್ಟ್ರಕ್ಚರ್ಗೆ ಆದ್ಯತೆ ಕೊಡುವಂಥ ಒಂದು ಯೋಜನೆ ಇದು. ಇದು ಭಾರತವನ್ನು ವಿಕಸಿತ ಭಾರತಕ್ಕೆ ತೆಗೆದುಕೊಂಡು ಹೋಗ್ತದೆ. ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ತೀರ್ಮಾನ ಮಾಡುವಂಥ ಹಕ್ಕು ಗ್ರಾಮ ಪಂಚಾಯತಿಗಿದೆ. ಅದರ ಜೊತೆಯಲ್ಲಿ ನೂರ ಇಪ್ಪತ್ತೈದು ದಿವಸ ಕೊಡಲೇಬೇಕು. ನೂರ ಇಪ್ಪತ್ತೈದು ದಿವಸ ಕೊಡಲಿಲ್ಲ ಅಂತಂದ್ರೆ ಆವಾಗ ಅವರಿಗೆ ನಿರುದ್ಯೋಗ ಭತ್ಯೆಯನ್ನು ಕೊಡಬೇಕಾದಂಥ ಕೆಲಸವನ್ನು ಈ ಕಾನೂನಿನಲ್ಲಿ ಅಳವಡಿಸಿಕೊಂಡಿರುವಂತಹ ಪ್ರಥಮ ಕಾನೂನು ಇದು ಈ ದೇಶದಲ್ಲಿ ಬಂದಿರುವಂತಹದ್ದು, ಐತಿಹಾಸಿಕ ಕಾನೂನು.
Rahul Gandhi ಅಂತಹ ಒಬ್ಬ ಅಪ್ರಬುದ್ಧ ರಾಜಕಾರಣಿಯನ್ನ ಖುಷಿಪಡಿಸೋಕೆ ಪಾಪ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ನ ನಾಯಕರು ಈಗ ದೊಡ್ಡ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋದು, ವಿಧಾನಮಂಡಲ ಅಧಿವೇಶನನೇ ಕರೆದು ಇದರ ವಿರುದ್ಧ ಜಿ ರಾಮ್ ಜಿ ಅಂತ ಮಾಡಿರೋದ್ರ ವಿರುದ್ಧ ಪ್ರತಿಭಟಿಸೋಕೆಲ್ಲ ಮುಂದಾಗ್ತಿದ್ದಾರೆ. ಜಿ ರಾಮ್ ಜಿಯಲ್ಲಿ ಕೇಂದ್ರ ಸರ್ಕಾರ ತಾಂತ್ರಿಕತೆ ಅನುಷ್ಠಾನ ಮಾಡ್ತಿರೋದ್ರಿಂದ ಗರಿ ಗರಿ ಅಂಗಿ ಹಾಕೊಂಡು ಓಡಾಡ್ತಿದ್ದ ಕಾಂಗ್ರೆಸ್ ಮಧ್ಯವರ್ತಿಗಳಿನ್ನು ಮುಂದಿರಲ್ಲ, ದುಡ್ಡು ಅವ್ರಿಗೆ ಸಿಗಲ್ಲ ಅಂತಿದವರು, ದುಡ್ಡು ಕೂಡ ಅವ್ರಿಗೆ ಸಿಗಲ್ಲ ಅಂತ BJP ವಾಗ್ದಾಳಿ ನಡೆಸ್ತಿದೆ. ಕಾಯ್ದೆಯಲ್ಲಿ ಇನ್ನು ಹದಿನಾಲ್ಕು ದಿನಗಳ ಒಳಗಾಗಿ ಕೂಲಿ ಹಣ ಕೈ ಸೇರಿರ್ಬೇಕು ಕೂಲಿ ಮಾಡಿದವ್ರಿಗೆ.
ಇಲ್ಲದೆ ಇದ್ರೆ ದಂಡ ಹಾಕಲಾಗುತ್ತೆ. ಮೇಲುಸ್ತುವಾರಿಯನ್ನ ಪಂಚಾಯತ್ಗೂ ಕೊಡಲಾಗಿದೆ. ಪ್ರತಿ ವಾರ ಕೆಲಸದ ವಿವಾ ಏನೇನು ಮಾಹಿತಿ ಇರುತ್ತಲ್ಲ ವಿವರ, ಅದನ್ನ ಬಹಿರಂಗಗೊಳಿಸ್ಬೇಕು. ಸೊ ಪ್ರತಿಯೊಂದು ಪಾರದರ್ಶಕವಾಗಿರುತ್ತೆ. ಯಾರೇ ತಪ್ಪು ಮಾಡಿದ್ರೂ ಶಿಕ್ಷೆಗೆ ಗುರಿಯಾಗಬೇಕಾಗತ್ತೆ. ಇದರಲ್ಲಿ ಅಷ್ಟೊಂದು ವ್ಯವಸ್ಥಿತ ಪಾರದರ್ಶಕ ಒಂದು ಸಿಸ್ಟಮ್ ಅನ್ನ ಮಾಡಲಾಗಿದೆ. ಹಾಗಾಗಿ ಕಾಂಗ್ರೆಸ್ಗೆ ಇಷ್ಟು ಕಷ್ಟ ಆಗ್ತಿರೋದು ಅಂತ ಈಗ ಮುಗಿಬಿದ್ದಿದ್ದಾರೆ. ಯು ಪಿ ಅವಧಿಯಲ್ಲಿ ನರೇಗಾದಲ್ಲಿ ಜೆ ಸಿ ಬಿಯಿಂದ ಕೆಲಸ ಮಾಡಿಸ್ತಾ ಇದ್ರು. ಕಾಂಗ್ರೆಸ್ಸಿನ ಒಬ್ಬರಾದ್ರೂ ಹೇಳಿ ನೋಡೋಣ ಅದು ಸುಳ್ಳು ಅಂತ. ಜೆ ಸಿ ಬಿ ನಡೀತಿತ್ತೋ ಇಲ್ವೋ? ಹೆಂಗ್ ಫೇಕ್ ಕಾರ್ಡ್ಗಳನ್ನು ಮಾಡಿ ಇಲ್ಲಿ ಇತ್ಲಾಗ ಮಾಡಿಸೋದು ಜೆ ಸಿ ಬಿನ್ ಕೆಲಸ ಮಾಡಿಸಿ ದುಡ್ಡನ್ನು ಗುಳು ಮಾಡ್ತಿದ್ರು ಅನ್ನೋದನ್ನ ಸುಳ್ಳು ಅಂತ ಹೇಳ್ಬಿಡ್ಲಿ ಕಾಂಗ್ರೆಸ್ಸು ಅಂತ ಸವಾಲ್ ಹಾಕಿರೋದು. ಇವರ ಅವಧಿಯಲ್ಲಿ ನರೇಗಾ ಸಿಬ್ಬಂದಿಗೆ ವೇತನನೇ ಸಿಗ್ತಿರ್ಲಿಲ್ಲ. ಯು ಪಿ ಎ ಕಾಲದಲ್ಲಿ ರಕ್ಷಣಾ ವ್ಯವಸ್ಥೆಗೂ ಏನೂ ಮಾಡಿಲ್ಲ. ಆಗಿನ ರಕ್ಷಣಾ ಸಚಿವ ಆಂಟೋನಿ ಅವರು ಹೈಕಮಾಂಡ್ಗೆ ಹೆದರಿ ಯಾವುದಕ್ಕೂ ಸಹಿ ಮಾಡ್ತಾನೆ ಇರಲಿಲ್ಲ ಅಂತ ಬೇರೆ ಕೆಲವು ಎಕ್ಸಾಂಪಲ್ಸ್ ಅನ್ನು ತಗೊಂಡು ಹರಿಹಾಯ್ತಾರೆ. ಆದರೆ ಕಾಂಗ್ರೆಸ್ ಈಗ ಹೇಳ್ತಾ ಇರೋದೇನೆಂದ್ರೆ, ಗುತ್ತಿಗೆದಾರರ ಹಿತ ಕಾಯೋ ಕಾಯ್ದೆ ಇದು, ಜನರಿಗೆ ಅನ್ಯಾಯ ಮಾಡೋ ಕಾಯ್ದೆ, ಕಾರ್ಮಿಕರಿಗೆ, ಕೂಲಿ ಕಾರ್ಮಿಕರು, ಬಡವರಿಗೆ ಊರಿನ ಸಮೀಪ ಸಿಗೋ ಉದ್ಯೋಗದ ಹಕ್ಕನ್ನೇ ಕಿತ್ತುಕೊಳ್ತಾ ಇದೆ ಅಂತ ಮುಗಿಬೀಳ್ತಿದ್ದಾರೆ. ಬಡ ಕೂಲಿ ಕಾರ್ಮಿಕರು ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಸೇರಿದಂತೆ ಕೇಂದ್ರ ಸರ್ಕಾರದ ಗುತ್ತಿಗೆದಾರರ ಮೂಲಕ ನಡೆಸೋ ಯೋಜನೆಗಳ ಕೆಲಸಗಳಿಗೆ ತೆರಳಬೇಕಾಗತ್ತೆ. ಅಷ್ಟೇ ಅಲ್ಲ, ನರೇಗಾದಡಿ ಯಾವ ಕೆಲಸ ಎಲ್ಲಿ ಹೇಗೆ ಮಾಡಬೇಕು ಅನ್ನೋದನ್ನು ನಿರ್ಧಾರ ಮಾಡೋಕೆ ಗ್ರಾಮ ಪಂಚಾಯತಿಗೆ ಇದ್ದ ಅಧಿಕಾರವನ್ನು ಮೊಟಕುಗೊಳಿಸಿ ಎಲ್ಲಾನು ಕೇಂದ್ರ ಸರ್ಕಾರನೇ ನಿರ್ಧಾರ ಮಾಡ್ತಿದೆ. ಇದನ್ನು ನಾವು ಜನತಾ ನ್ಯಾಯಾಲಯದ ಮುಂದೆ ತಗೊಂಡು ಹೋಗ್ತೀವಿ. ಹದಿನೈದನೇ ಹಣಕಾಸು ಆಯೋಗದ ವರದಿ ನಂತರ ಇಂಥದ್ದೊಂದು ಹೊರೆಯನ್ನು ರಾಜ್ಯಗಳ ಮೇಲೆ ಹಾಕಿದ್ರೆ ಅನುದಾನ ಎಲ್ಲಿಂದ ತರಬೇಕು ನಾವು? ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಕ್ಕೆ ಮಾಡ್ತಿರುವಂಥ ಮಹಾ ಅನ್ಯಾಯ ಅಂತ ಈಗ ಮುಗಿಬಿದ್ದಾರು ಮುಗಿಬಿದ್ದಿರೋದು ಕಾಂಗ್ರೆಸ್ಸು ಕೇಂದ್ರ ಸರ್ಕಾರದ ವಿರುದ್ಧ. ಇದನ್ನ ಖಂಡಿತವಾಗಿಯೂ ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹೆಸರು ಚೇಂಜ್ ಮಾಡಿರೋದು ಒಂದು ದೊಡ್ಡ ತಪ್ಪಾದ್ರೆ ಈ ಇಡೀ ಕಾಯ್ದೆಯೇ ಬಡವರ ವಿರೋಧಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ಪಂಚಾಯಿತಿಗಳಲ್ಲಿ ಸಭೆ ನಡೆಸಿ ಜನರಿಗೆ ಅರಿವು ಮೂಡಿಸ್ತೀವಿ ನಾವು. ನರೇಗಾ ಮರುಜಾರಿಗೆ ವಿಧಾನಮಂಡಲ ಕಲಾಪದಲ್ಲಿ ನಿರ್ಣಯವನ್ನು ಅಂಗೀಕರಿಸಿ ಶೀಘ್ರವಾಗಿ ಆ, ಏನು ಕೇಂದ್ರ ಸರ್ಕಾರಕ್ಕೆ ಸೆಡ್ ಹೊಡಿತೀವಿ ಅಂತ ಸಿದ್ದರಾಮಯ್ಯನವರ ಸರ್ಕಾರ ಈಗ ನಿಂತಿರೋದು. ಒಟ್ಟಾರೆಯಾಗಿ ನರೇಗಾದಲ್ಲಿ ಎಂಥ ಮಹಾ ಭ್ರಷ್ಟಾಚಾರವಾಗಿತ್ತು, ಬ್ರಹ್ಮಾಂಡ ಭ್ರಷ್ಟಾಚಾರ ಕಾಂಗ್ರೆಸ್ಸಿಗರಿಂದ ಆಗಿತ್ತು ಅಂತ ಲೆಕ್ಕ ಬಿಟ್ಟಿದೆ B J P. C A G report ಮತ್ತು ಅಂಕಿಅಂಶಗಳ ಸಮೇತ. ಮತ್ತೊಂದು ಕಡೆ ಕಾಂಗ್ರೆಸ್ಸು, ಅದರಲ್ಲೂ ಸಿದ್ದರಾಮಯ್ಯನವರ ಸರ್ಕಾರ, ಯಾಕಂದ್ರೆ ಇಲ್ಲೇ ಇರೋದು ಗಟ್ಟಿಯಾಗಿ ಕರ್ನಾಟಕದಲ್ಲಿನೇ ಕಾಂಗ್ರೆಸ್ ಸರ್ಕಾರ, Modi ಸರ್ಕಾರದ ವಿರುದ್ಧ ನಿರ್ಣಯ ಅಂಗೀಕಾರ ಮಾಡೋದಕ್ಕೆ ಈಗ ತೊಡೆ ತಟ್ಟಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.